deepika das, ನಟಿ deepika das ಅದ್ದೂರಿ ಆರತಕ್ಷತೆ, ಯಾರೆಲ್ಲ ಬಂದಿದ್ರು? ನಟಿ deepika das ಆರತಕ್ಷತೆ ಮತ್ತು ಬೀಗರೂಟ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆದಿದೆ. ಸ್ಯಾಂಡಲ್ವುಡ್ ಅನೇಕ ಸೆಲೆಬ್ರಿಟಿಗಳು ರಿಸೆಪ್ಷನ್ಗೆ ಬಂದು ನವ ಜೋಡಿಗೆ ಶುಭ ಕೋರಿದ್ರು. ಇಲ್ಲಿದೆ ಫೋಟೋಸ್. ಮಾರ್ಚ್ 1ರಂದು ತನ್ನ ಬಹುಕಾಲದ ಗೆಳೆಯ ದೀಪಕ್ ಜೊತೆ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಂಡಿದ್ದರು. ಇನ್ಸ್ಟಾಗ್ರಾಂನಲ್ಲಿ ಮದುವೆ ಫೋಟೋಗಳನ್ನು deepika das share ಮಾಡಿಕೊಂಡಿದ್ದರು. Deepika secret marriage sweet shock ನೀಡಿತ್ತು. ಪದ್ಧತಿಯ ಬದ್ಧವಾಗಿ ಡೆಸ್ಟಿನೇಷನ್ ವೆಡ್ಡಿಂಗ್ ಪ್ಲಾನ್ ನನ್ನ ಕನಸಾಗಿತ್ತು. ಇದೀಗ ಅದು ಈಡೇರಿದೆ ಎಂದು ನಟಿ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಬರೆದುಕೊಂಡಿದ್ದರು. ದಿಢೀರ್ ಅಂತ ಆಗಿದ ಮದುವೆ ಅಲ್ಲ, ಈ ಮದುವೆಗೆ ಹಲವು ದಿನಗಳಿಂದ ಪ್ಲಾನ್ ಮಾಡಲಾಗಿತ್ತು. ಸರ್ಪ್ರೈಸ್ ಕೂಡ ಸ್ವೀಟ್ ಆಗಿದೆ. ನನಗೆ ನನ್ನ ಬಾಳ ಸಂಗಾತಿ ಸಿಕ್ಕಿದ್ದು ಪಕ್ಕಾ ದೇಸಿ. ದಯವಿಟ್ಟು ನಮ್ಮ ಗೌಪ್ಯತೆಯನ್ನು ಗೌರವಿಸಿ ಎಂದು deepika das ಮನವಿ ಮಾಡಿದ್ದರು. deepika das ಆರತಕ್ಷತೆ ಮತ್ತು ಬೀಗರೂಟ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ನಡೆದಿದೆ. ಕಾರ್ಯಕ್ರಮಕ್ಕೆ ಕಿರುತೆರೆ ಹಾಗೂ ಹಿರಿತೆರೆಯ ಅನೇಕ ಕಲಾವಿದರು ಕೂಡ ಭಾಗಿಯಾಗಿ ನವಜೋಡಿಗೆ ಶುಭ ಕೋರಿದ್ರು. ಅದಷ್ಟೇ ಅಲ್ಲ, ಸ್ನೇಹಿತೆ deepika das ಇನ್ನೂನು ಬೇಕಾಗಿದೆ ಒಲವು ಎಂಬ ಸಾಂಗ್ ಹಾಡಿ ನವಜೋಡಿಗೆ ವಿಶೇಷವಾಗಿ ಶುಭ ಕೋರಿದ್ದಾರೆ ವಾಸುಕಿ ವೈಭವ್. ವಾಸುಕಿ ದೀಪಿಕಾ ಸ್ನೇಹ ಇದೀಗ ಅಭಿಮಾನಿಗಳ ಮೆಚ್ಚುಗೆಗೆ ಕಾರಣವಾಗಿದೆ. deepika das ಮದುವೆ ಸಂಭ್ರಮದಲ್ಲಿ ಅವರ ಕುಟುಂಬಸ್ಥರು ಹಾಗೂ ಗೆಳೆಯರು ಭಾಗಿಯಾಗಿದ್ದಾರೆ. deepika das ಮದುವೆ ಔತಣಕೂಟಕ್ಕೆ ಸಿನಿಮಾ ಇಂಡಸ್ಟ್ರಿಯ ಗೆಳೆಯರನ್ನು ಆಹ್ವಾನ ನೀಡಲಾಗಿದೆ. ಚಂದನ ಅನಂತಕೃಷ್ಣ, ಪ್ರಿಯಾಂಕಾ ಪನ್ನಗಭರಣ, ಕಿಶನ್, ಗಾಯಕ ವಾಸುಕಿ ವೈಭವ್, ಬಿಗ್ ಬಾಸ್ ಖ್ಯಾತಿ ದಿವ್ಯಾ ಉರುಡುಗ, ಪ್ರಶಾಂತ್ ಸಂಬರಗಿ, ನೀತು ವನಜಾಕ್ಷಿ, ಅನುಪಮ ಗೌಡ, ಸಿರಿ ಸೇರಿದಂತೆ ಅನೇಕರು ಭಾಗಿಯಾಗಿ ಶುಭ ಕೋರಿದ್ರು. ಆರತಕ್ಷತೆ ಕಾರ್ಯಕ್ರಮದಲ್ಲಿ ಗಾಯಕ ವಾಸುಕಿ ವೈಭವ್ deepika das ಇಷ್ಟದ ಹಾಡು ಇನ್ನೇನು ಬೇಕಾಗಿದೆ ಒಲವು ಎಂಬ ಸಾಂಗ್ ಹಾಡಿದ್ರು. ನವ ಜೋಡಿಗೆ ಶುಭ ಕೋರಿದ್ರು. ಚಂದನ ಅನಂತಕೃಷ್ಣ, ಪ್ರಿಯಾಂಕಾ ಪನ್ನಗಭರಣ, ಕಿಶನ್, ಗಾಯಕ ವಾಸುಕಿ ವೈಭವ್, ಬಿಗ್ ಬಾಸ್ ಖ್ಯಾತಿ ದಿವ್ಯಾ ಉರುಡುಗ, ಪ್ರಶಾಂತ್ ಸಂಬರಗಿ, ನೀತು ವನಜಾಕ್ಷಿ, ಅನುಪಮ ಗೌಡ, ಸಿರಿ ಸೇರಿದಂತೆ ಅನೇಕರು ಭಾಗಿಯಾಗಿ ಶುಭ ಕೋರಿದ್ರು. ಕಳೆದ ಮಾರ್ಚ್ 1ರಂದು ದೀಪಿಕ್ ಹಾಗೂ deepika das ಮದುವೆ ಗೋವಾದಲ್ಲಿ ನೆರವೇರಿತ್ತು. ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಳ್ಳೋದು ನನ್ನ ಕನಸಾಗಿತ್ತು ಎಂದು ನಟಿ deepika das ಹೇಳಿಕೊಂಡಿದ್ರು.